ಹಾಯ್ ಎಲ್ಲರಿಗೂ, welcome back to my cute couple YouTube channel.
ಏನು ಬೇಕು ಕೇಳು ನೀನು, ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ.
ಇವತ್ತಿನ ಸ್ಪೆಷಲ್ ಏನಪ್ಪ ಅಂದ್ರೆ, ನಮ್ಮ ಅಕ್ಕರಿಗೆ ಊಟಕ್ಕೆ ಕರ್ಸಕತ್ತೀನಿ ರೀ ಮನೆಗೆ. ಅದರಲ್ಲೂ ಸ್ಪೆಷಲ್ ಏನಪ್ಪ ಅಂದ್ರೆ, ನಮ್ಮ ವಾಣಿ ಅಕ್ಕ ಡೈಲಿ ನನಗೆ ಅಡ್ಗೆ ಮಾಡಿ ಕೊಡ್ತಿದ್ಲು. ನನಗೆ ಇಷ್ಟವಾಗಿದ್ದನ್ನೇ ಮಾಡಿ ತಿನ್ನಿಸ್ತಿದ್ಲು ನನಗೆ. ಇವತ್ತು ನಾನು ಅಕ್ಕಿಗೆ ಇಷ್ಟ ಆಗಿದ್ದು ಮಾಡ್ಬೇಕಂತ ಹೇಳಿ ಅನ್ಕೊಂಡೀನಿ ರೀ. ಆಕಿಗೆ ಇಷ್ಟ ಏನಾಗುತ್ತಂದ್ರೆ, ಹಿಂಗೆ ಬೆಂಗ್ಳೂರು ಸೈಡ್ ಕೊಡ್ತಾರಲ್ರಿ, ಹಿಂಗೆ ಏನಪ್ಪ ಅಂದ್ರೆ ಚಿಕನ್ ಬಿರಿಯಾನಿ, ಆಮೇಲೆ ಎಗ್ ಕಬಾಬು ಎಲ್ಲ ಅನ್ಲಿಮಿಟೆಡ್ ಇರ್ತದಲ್ಲ, ಆ ಥರದ ಫುಡ್ ಇಷ್ಟ ಆಗುತ್ತೆ ಆಕಿಗೆ. ಅದಕ್ಕೆ ನಾನು ಪ್ರಿಪೇರ್ ಮಾಡಕತ್ತೀನಿ ರೀ ಮನ್ಯಾಗ ಬಿರಿಯಾನಿ, ಆಮೇಲೆ ಚಿಕನ್ ಕೈಮಾ ಮತ್ತು ಕಬಾಬು, ಎಗ್ಗು ಇವಿಷ್ಟು ಮಾಡಾಕತ್ತೀನಿ ರೀ. ನಾನಂತೂ ಒಟ್ಟು ಇಷ್ಟು ಕೆಲಸ ನಾ ಮಾಡೇ ಇಲ್ರಿ. ಯಾಕಂದ್ರೆ ನಮ್ಮ ಅಕ್ಕಾರನೇ ಮಾಡ್ತಿದ್ರು, ಅಲ್ಲೇ ಕರೆಸ್ತಿದ್ರು, ಅಲ್ಲೇ ಊಟ ಮಾಡ್ತಿದ್ದೆ, ಬರ್ತಿದ್ದೆ. ಅಂದ್ರೆ ಒಂದೊಂದು ಐಟಮ್ ಎಲ್ಲ ಮಾಡ್ಕೊತ ಬಂದೀನಿ. ಇಷ್ಟು ಐಟಮ್ ಮಾಡಕತ್ತಿದ್ದಂದ್ರೆ ಇವತ್ತೇ ರೀ. ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಮನು ಹೋಗ್ಯಾನ ರೀ ಚಿಕನ್ ತೊಗೊಂಬರಾಕ. ಅವ ಬಂದ್ಗಳೇ ರೆಡಿ ಮಾಡೋದ್ರಿ. ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದ್ರೆ, ನಮ್ಮ ಗೊಂಬಿ ಬಂದಾಳ್ರಿ ಮನಿಗೆ. ನಾನು ಅಲ್ಲೇ ಮಲ್ಕೋತಿದ್ದೀನಿ ರೀ ಮಮ್ಮಿಯವ್ರ ಮನೆಗೆ. ಡೈಲಿ ನನ್ನ ಜೊತೆನೇ ಮಲ್ಕೋತಿದ್ದಳ್ರಿ. ನಿನ್ನೆ ಈ ಕಡೆ ಬಂದೀನಿ ರೀ ನಮ್ಮ ಮನೆಗೆ. ಅಳಕತ್ ಬಿಟ್ಟಿದ್ಲಂತ್ರಿ. ಅದಕ್ಕೆ ಬೆಳಗ್ಗೆನೆ ಬಂದಾಳ ನೋಡ್ರಿ ನನ್ನ ಸಂಬಂಧ ನಮ್ಮ ಗೊಂಬು. ಹಾಯ್ ಮಾಡಮ್ಮಿ, ಹಾಯ್, ಉಮ್ಮ ಕೊಡು. Hi friends. ನೋಡ್ರಿ, ಬಿರಿಯಾನಿಗೆ ಇಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಆಮೇಲೆ ಇದು ಸುಕ್ಕ ಮಾಡ್ಬೇಕಲ್ರಿ, ಚಿಕನ್ ಕೈಮಾ ಮಾಡ್ಬೇಕಂತೇಳಿ ಇಲ್ಲಿನೂ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಇವೆಲ್ಲ ಈಗ ಪ್ರಿಪೇರ್ ಮಾಡ್ಬೇಕ್ರಿ. ಮನು ಬಂದ್ಗಳೆ ಚಿಕನ್ ತೊಳೆದು ರೆಡಿ ಮಾಡಿ ಬಿಡೋದು ನೋಡ್ರಿ. ಗೊಂಬಿ ಬಂದಿದ್ಲಲ್ರಿ, ಅದಕ್ಕೆ ಮನು ಅಂಗಡಿ ಕರ್ಕೊಂಡು ಹೋಗಿದ್ದೇನೆ ರೀ ಗೊಂಬಿಗೆ. ಇಲ್ಲೇ ನಮ್ಮ ಮನೆ ಸಮೀಪನೇ ಐತ್ರಿ ಅಂಗಡಿ, ಭಾಳ ಏನು ದೂರ ಇಲ್ರಿ. ಅಂಗಡಿ ಕರ್ಕೊಂಡು ಹೋಗಿ ಈಗ ಬಂದು ನೋಡ್ರಿ ಜಸ್ಟ್ ಗೊಂಬಿಗೆ ಏನೇನು ಬೇಕು ತಿನ್ನಕ್ಕೆ ತೊಗೊಂಡು. ಇಲ್ಲೇ ಇರ್ತಿ ನನ್ನ ಜೊತೆನೇ? ನಮ್ಮ ಮನೆ ಹೆಂಗೈತಿ? ದೊಡ್ಡದೈತಿ. ನೀ ರಾತ್ರಿ ಅಳಕತ್ತಿದ್ಯೇನಮ್ಮ? ಯಾಕೆ ಅಳಕತ್ತಿದಿ? ನನ್ನ ಬಲ್ಲಿ ಬರ್ತೀನಿ ಅಂತ? ನೀ ನನ್ನ ಬಲ್ಲೇ ಇರ್ತಿ? ಓಕೆ, ಇಲ್ಲೇ ಇರ್ತಿ? ಮಮ್ಮಿ ಕೂಡ ಊರಿಗೆ ಹೋಗಲ್ಲ ಅಮ್ಮ? ಮಮ್ಮಿ ಕೇಳಿಲ್ಲಿ, ಮಮ್ಮಿ ಊರಿಗೆ ಹೋತಾ ಅಂತ ಹೋತೇವಲ್ಲ? ನನ್ ಬಿಟ್ಟು ಹೋತೆ, ನನ್ ಕೂಡ ಇರ್ತೇನ್, ಮಮ್ಮಿ ಕೂಡ ಹೋತೆ? ನೀ ನನ್ನ ಜೊತೆ ಇರ್ತೆ, ಮಮ್ಮಿ ಜೊತೆ ಹೋತೆ? ನನ್ನ ಬಲ್ಲಿ ಇರ್ತಿ? ಇಲ್ಲೇ ಇರ್ತಿಲ್ ಬಿಡು. ನೀ ಅಳಲಿಲ್ಲ ಒಟ್ಟ? ಈ ಕಡೆ ನೋಡು. ಗುಬ್ಬಿ ಊಟ ಹಾಕ್ತ್ಯಾಮ್ಮ? ಹಾಂ, ಹಾಕಮ್ನಿ ಅಂದ್ರು. ಗೊಂಬಿಗೆ ಅಂಗಡಿ ಕರ್ಕೊಂಡು ಹೋಗಿ ಬಂದು ಮನು ಚಿಕನ್ ತೊಗೊಂಬಂದೇನ್ರಿ. ಯಾಕೆ ಮಾಡಲಿ?
ಮ್ಯಾಗಿ ಯಾಮಿ ಯಾಮಿ. ನೋಡ್ರಿ, ನಾನು ಚಿಕನ್ ಮತ್ತು ಚಿಕನ್ ಕೈಮಾ ಎರಡು ತರ್ಸೀನಿ ರೀ. ನಾನು ಫಸ್ಟ್ ನೋಡ್ರಿ ಅಡ್ಗೆ ಏನು ಮುಗಿಸಿದ್ನಪ್ಪ ಅಂದ್ರೆ, ನಾನು ಫಸ್ಟ್ ಬಿರಿಯಾನಿನೇ ಮುಗಿಸ್ಬಿಟ್ಟೀನಿ ರೀ. ನೋಡ್ರಿ, ಈ ಥರ ಮಾಡೀನಿ ರೀ. ಬಿರಿಯಾನಿ ಆದಮೇಲೆ ಕಬಾಬ್ ಮಾಡ್ಬೇಕಂತ ಕಲ್ಸಿಟ್ಟೀನಿ ರೀ. ಆಮೇಲೆ ಭಾಳ ಕೆಲ್ಸ ಇತ್ತಲ್ರಿ ಇವತ್ತು, ಅದಕ್ಕೆ ನನಗೆ ಒಬ್ಬಾಕಿಗೆ ಮಾಡೋಕ್ಕಾಗಲ್ಲ ಅಂಥೇಳಿ ಮನುನು ಸ್ವಲ್ಪ ಹೆಲ್ಪ್ ಮಾಡಿದ್ದೇನೆ ರೀ ಬಂದು ಕಿಚನ್ ರೂಮಿಗೆ. ನಾನು ರೊಟ್ಟಿ ಬಡದು ಕೊಟ್ಟೀನಿ ರೀ, ಮನು ಬೇಯಿಸಿದ್ದೀನಿ ರೀ. ಅದನ್ನು ಚಂದಾಗೆ ಬೇಯ್ಸ್ಯಾನ ರೀ ಅವನು. ಬೇಯ್ಸಕ್ಕೆ ಬರಲ್ಲ ಇವನಿಗೆ ಅಂತ ಅನ್ಕೋತಿದ್ದೇನೆ ರೀ, ಮಸ್ತಾಗೆ ಬೇಯ್ಸ್ಯಾನ ರೀ. ರೊಟ್ಟಿ ಮುಗಿಸಿ ಹೋದನ್ ರೀ ಅವ ಹೊರಗೆ, ಭಾಳ ಸೆಕೆ ಆಗ್ಲಕತ್ತದ ಅಂಥೇಳಿ. ಅಡುಗೆ ಅಂತೂ ಮುಗೀತ್ರಿ, ಬರಾಕತ್ತಾರಂತ್ರಿ ಅಕ್ಕಾರು. ಏನೇನು ಮಾಡೀನಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಫಸ್ಟ್ ರೊಟ್ಟಿ ರೀ, ರೊಟ್ಟಿ ಮಾಡೀನಿ. ಆಮೇಲೆ ಬಿರಿಯಾನಿ ರೀ ನೋಡ್ರಿ. ಆಮೇಲೆ ಎಗ್ ಕುದಿಸಿಟ್ಟೀನಿ ರೀ ಬಿರಿಯಾನಿ ಜೊತೆ. ಆಮೇಲೆ ಚಿಕನ್ ಕೈಮಾ ಮಾಡೀನಿ ರೀ. ಫೈನಲ್ ಆಗಿ ಕಬಾಬ್ ಮಾಡೀನಿ ನೋಡ್ರಿ. ಸೂಪರಾಗಿ ಬಂದವ್ರಿ ಕಬಾಬ. ಬಂದ್ರು ನೋಡ್ರಿ ನಮ್ಮ ಅಕ್ಕಾರು, ಈಗ ಜಸ್ಟ್ ಬಂದಿರಿ. ನಮ್ಮ ಬೃಂದಾನ್ ಕರ್ಕೊಂಬಂದಿರಿ. ಅಲ್ಲಿಗೆ ಬಂದು ಇಲ್ಲೋಡು ಬೃಂದ. ನೋಡ್ರಿ, ಎಲ್ಲರಿಗೆ ಊಟಕ್ಕೆ ಕೊಟ್ಟೀನಿ ರೀ. ಫಸ್ಟ್ ರೊಟ್ಟಿ ಕೈಮಾ ಹಾಕಿ ಕೊಟ್ಟೀನಿ ರೀ. ಆಮೇಲೆ ನಮ್ಮ ಅಕ್ಕಾಗ ಸ್ಪೆಷಲ್ ಮಾಡಿದ್ನೇನ್ರಿ, ಅದು ಕೊಟ್ಟೀನಿ ರೀ. ಎಲ್ಲರೂ ಸೇರಿ ಊಟ ಮಾಡಿದೀವಿ ರೀ ಕೂತ್ಕೊಂಡು. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ವಿಡಿಯೋ ಅರ್ಧಕ್ಕೆ ನಿಂದ್ರಿಸಿದ್ದೀನಿ ರೀ. ಅದು ಯಾಕಂದ್ರೆ ಆ ಕಡೆ ಹೋದಿವ್ರಿ ನಾವು, ಇಲ್ಲಿ ಊಟ ಮಾಡ್ಕೊಂಡು ನಮ್ಮ ಮನೆ ಆ ಕಡೆ ಹೋದೀವಿ ರೀ. ನಾನು ಅಲ್ಲೇ ಮಲ್ಕೊತಿದ್ದೀನಿ, ನಾನು ಅಲ್ಲೇ ಮಲ್ಕೊತಿದ್ದೆ ರೀ. ಈಗ ಒಂದು 2 ದಿನ ಆಯ್ತು ರೀ ಇಲ್ಲೇ ಮಲ್ಕೊಕತ್ತೀನಿ. ಇವತ್ತು ಬೆಳಗ್ಗೆನೆ ಅಳಕತ್ಬಿಟ್ಲಂತ್ರಿ ನೋಡ್ರಿ, ನಮ್ಮ ಅಣ್ಣ ತಂದು ಬಿಟ್ಟನ. ಹಾಯ್ ಅಮ್ಮಿ, ಹಾಯ್ ಬುಡ್ಡು. ಈಗ ಎದ್ದಾಳ್ರಿ ನೋಡ್ರಿ. ಕ್ಯಾಲೆಂಡ್ರದ್ದು ನಂಬರ್ ಸರಿಯಾಕತ್ತಾಳ. ಬೆಳಗ್ಗೆನೆ ಬಂದ್ಬಿಟ್ಟ ನೋಡ್ರಿ ನಮ್ಮ ಅಣ್ಣ. ಅಲ್ಲಿ ಅಳಕತ್ ಬಿಟ್ಟಿದ್ಲಂತ್ರಿ, ನನ್ನ ಬಲ್ಲಿ ಬರ್ತೀನಿ ಅಂತೇಳಿ ಕರ್ಕೊಂಬಂದು ಬಿಟ್ಟಿನ್ರಿ ಬೆಳಿಗ್ಗೆ. ಇಷ್ಟು 9 ಗಂಟೆ ರೀ ಟೈಮ್. ಇಲ್ತನಾನು ಮಲ್ಕೊಂಡಿದ್ದೀವಿ ರೀ ನಾನು ಗೊಂಬು. ಹೌದಿಲ್ಲ ಮಮ್ಮಿ? ಅದೇ ಮಲ್ಕೊಂಡಿದೀವಿ. ಅಲ್ಲಿ ಹೆಂಗೆ ಅಳಕತ್ತಿದ್ ನೀನು? ಏನಂದಿ ಮಮ್ಮಿಗೆ? ಪಿಕ್ಕಾವಲ್ಲಿ ಹೋಗ್ತೀನಿ ಅನ್ನಕತ್ತಿದ್ದೇನು? ಹ್ಞೂ ಅಮ್ಮ, ಇಲ್ಲೇ ಇರ್ತಿಲ್ಲ ನನ್ನ ಜೊತೆ? ಹ್ಞೂ, ಇಲ್ಲೇ ಇರ್ತಾ ಅಂತ ನೋಡ್ರಿ ಆಕಿ. ಅವ್ರ ಮಮ್ಮಿ ನೆನಪನೇ ಆಗಲ್ರಿ ಆಕಿ. ನನ್ನ ಬಲ್ಲಿದ್ರೆ ನನ್ನ ಬಲ್ಲೇ ಇರ್ತಾಳ್ರಿ. ಹೌದಿಲ್ಲ ಬಿಡು? ಇಲ್ಲೇ ಇರ್ತಿಲ್ಲ? ಊರಿಗೆ ಗೊತ್ತೇ ಇಲ್ಲೇ ಇರ್ತೆ? ಹ್ಞೂ, ಇಲ್ಲೇ ಇರ್ತೆ. ಹ್ಞೂ, ಶಾಣೆ ಬಿಡ್ಡು ನೀನು. ಇಲ್ಲೇ ಸಾಲಿಗೆ ಹಚ್ತೀವಿ, ಇಲ್ಲೇ ಇರ್ತೀಯ ಮನಿ? ಹ್ಞೂ, good girl. Okay okay me, bye.